ನಮಸ್ಕಾರ, ನಾನು ಎಚ್ ಎನ್ ಮಂಜುರಾಜ್, ಕನ್ನಡ ಸಹ ಪ್ರಾಧ್ಯಾಪಕ, ಮಂಡ್ಯ ಜಿಲ್ಲೆಯ ಕೃಷ್ಣರಾಜಸಾಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ನಾನೀಗ ಪಾಠ ಮಾಡ್ತಾ ಇರುವ ವಿಷಯ ದ ರಾ ಬೇಂದ್ರೆಯವರ ಕುರುಡು ಕಾಂಚಾಣ ಕವಿತೆ. ಇದು ವಾಣಿಜ್ಯ ಮತ್ತು ನಿರ್ವಹಣಾ ಪದವಿಗೆ ಪಠ್ಯವಾಗಿದೆ. ಪಠ್ಯವಾಗಿರುವ ಗ್ರಂಥದ ಹೆಸರು ಕನ್ನಡ ಭಾಷೆ ವಾಣಿಜ್ಯ ಗಂಗೋತ್ರಿ ಒಂದು, ಮೊದಲನೇ ಚತುರ್ಮಾಸ, ಮೈಸೂರು ವಿಶ್ವವಿದ್ಯಾನಿಲಯ, ಸೆಷನ್ ಒಂದು. ಕವಿ ಮತ್ತು ಕೃತಿಗಳ ಪರಿಚಯ. ಕುರುಡು ಕಾಂಚಾಣ ಕವಿತೆಯು ದ ರಾ ಬೇಂದ್ರೆಯವರ ನಾದಲೀಲೆ ಕವನ ಸಂಗ್ರಹದಲ್ಲಿ ಅಡಕವಾಗಿದೆ. ಹೊಸಗನ್ನಡದ ಮೂಲ ಪ್ರವರ್ತಕರು, ನವೋದಯದ ದಿಗ್ಗಜರಲ್ಲಿ ಒಬ್ಬರು ಈ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರು. ಶಬ್ದಗಾರುಡಿಗ ಬೇಂದ್ರೆಯವರ ಕಾವ್ಯನಾಮ ಅಂಬಿಕಾತನಯ ದತ್ತ ಅಂತ. ಇವರು ಜನವರಿ ಮೂವತ್ತೊಂದು ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಧಾರವಾಡದಲ್ಲಿ ಜನಿಸಿದರು. ತಂದೆ ರಾಮಚಂದ್ರ ಬೇಂದ್ರೆಯವರು, ತಾಯಿಯ ಹೆಸರು ಅಂಬವ್ವ. ಬಡತನದಲ್ಲಿ ಬೆಂದ ಬೇಂದ್ರೆಯವರು ಸಾಧಿಸಿದ್ದು ಅಪಾರ. ಹಾಗೆಯೇ ಕನ್ನಡದ ಮೂಲಕ ಪ್ರಪಂಚಕ್ಕೆ ಕೊಟ್ಟ ಕೊಡುಗೆಯೂ ಕೂಡ ಅಪಾರ ಮತ್ತು ಅಮೋಘ. ಒಟ್ಟು ಇಪ್ಪತ್ತ ಏಳು ಕವನ ಸಂಕಲನಗಳನ್ನು ಹೊರತಂದ ಬೇಂದ್ರೆಯವರು ನಾಟಕಗಳನ್ನು ರಚನೆ ಮಾಡಿದ್ದಾರೆ, ಸಾಹಿತ್ಯ ವಿಮರ್ಶೆಯನ್ನು ಕುರಿತು ಬರೆದಿದ್ದಾರೆ. ಇವರ ಅರಳು ಮರಳು ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ನಾಲ್ಕುತಂತಿ ಸಂಕಲನಕ್ಕೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಸಾವಿರದ ಒಂಬೈನೂರ ನಲವತ್ತ ಮೂರರಲ್ಲಿ ಶಿವಮೊಗ್ಗದಲ್ಲಿ ನಡೆದಂಥ ಇಪ್ಪತ್ತೇಳನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದವರು. ಇವರ ಭಾವಗೀತೆಗಳಲ್ಲಿ ವಸ್ತು ವೈವಿಧ್ಯ ಇದೆ, ಛಂದೋ ವೈವಿಧ್ಯ ಇದೆ. ಮಾತ್ರವಲ್ಲ, ಇವರ ಸಾಹಿತ್ಯಿಕ ರಚನೆಗಳೆಲ್ಲವೂ ಈ ಕಾಲಕ್ಕೂ ಸಲ್ಲುವ ಮಾರ್ಗದರ್ಶಕವಾಗಿದೆ. ರಸವೇ ಜನನ ವಿರಸಮರಣ ಸಮರಸವೇ ಜೀವನ ಅನ್ನೋದು ಈ ಕವಿಯು ಕಂಡ ಜೀವನ ದರ್ಶನ. ಕವಿತೆಯ ವಸ್ತು ಮತ್ತು ಆಶಯಕ್ಕೆ ನಾವು ಬರೋದಾದರೆ, ಕುರುಡು ಕಾಂಚಾಣ ಪದ್ಯ ಹಣಕ್ಕೆ ಕಣ್ಣಿಲ್ಲ ಅನ್ನೋದನ್ನು ಮಾರ್ಮಿಕವಾಗಿ ಚಿತ್ರಿಸಿದೆ. ನಿಜಕ್ಕೂ ಇದೊಂದು ಚಿತ್ರಕ ಕವಿತೆ. ಬ್ರಿಟಿಷ್ ಸರ್ಕಾರದ ನೀತಿಯಿಂದಾಗಿ ಭಾರತೀಯರು ಕಡುಕಷ್ಟವನ್ನು ಎದುರಿಸಬೇಕಾದ ಸಂದರ್ಭ ಅದು ಸ್ವಾತಂತ್ರ್ಯ ಪೂರ್ವದ ಕಾಲಘಟ್ಟ. ಸಾಮಾನ್ಯ ಪ್ರಜೆಗಳು ತುತ್ತು ಕೂಳಿಗೂ ಪರದಾಡ್ತಾ ಇದ್ದ ದಿನಗಳು. ಮಾನವತೆ ಸತ್ತು ಹೋಗಿ ಕಣ್ಣೀರು ಸಂಕಟಗಳನ್ನೇ ಸ್ವಾರ್ಥಕ್ಕೆ ಬಳಸಿಕೊಳ್ತಾ ಇದ್ದ ಮಧ್ಯವರ್ತಿಗಳು ಹಣದ ಮದದಿಂದ ಕೊಬ್ಬಿ ಕೂಗ್ತಾ ಇದ್ದ ಸಂದರ್ಭ.
ಇಂಥ ಸಂದರ್ಭದಲ್ಲಿ ದ ರಾ ಬೇಂದ್ರೆಯವರು, ಅಂದರೆ ಅಂಬಿಕಾತನಯದತ್ತರು, ಈ ಪದ್ಯವನ್ನು ಬರೀತಾರೆ. ಇದು ಆ ಕಾಲಕ್ಕೆ ಮಾತ್ರವಲ್ಲ, ಸರ್ವಕಾಲಕ್ಕೂ ಸಲ್ಲುವಂಥ ಸಾರ್ವಕಾಲಿಕತೆಯನ್ನು ಪಡೆದಿರುವಂಥ ಕವಿತೆ. ಬೇಂದ್ರೆಯವರ ಮನುವಿನ ಮಕ್ಕಳು, ಅನ್ನಾವತಾರ, ಭೂಮಿ ತಾಯಿಯ ಚೊಚ್ಚಲು ಮಗ, ತುತ್ತಿನ ಚೀಲ ಈ ಮೊದಲಾದ ಕವಿತೆಗಳು ಕೂಡ ಇದೇ ವಸ್ತುವನ್ನು, ಅಭಿವ್ಯಕ್ತಿಯನ್ನು ಇಟ್ಟುಕೊಂಡಿದ್ದರೂ ಕುರುಡು ಕಾಂಚಾಣ ಅತ್ಯಂತ ಪ್ರಖರವಾಗಿದೆ, ರುದ್ರ ಭಯಂಕರವಾಗಿದೆ. ರೌದ್ರ ರಸ ಮಾತ್ರವಲ್ಲ, ಒಂದು ಬಗೆಯ ಸಾಮಾಜಿಕ ನ್ಯಾಯವನ್ನು ಚಿತ್ರಿಸುವ ಅಪೂರ್ವ ಕವಿತೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಇದು ಈ ಪದ್ಯದ ಹೆಸರು ಕುರುಡು ಕಾಂಚಾಣ. ಇದೊಂದು ಸ್ವತಃ ರೂಪಕ, ವಿಷಾದದ ದನಿಯಲ್ಲಿ ಹೇಳುವಂಥ ರೂಪಕ. ಕವಿಯು ಎಲ್ಲಮ್ಮನ ಜೋಗತಿಯ ಉನ್ಮಾದದ ಕುಣಿತದೊಂದಿಗೆ ಈ ಒಂದು ಕುರುಡು ಕಾಂಚಾಣವನ್ನು ಹೋಲಿಸ್ತಾ ಇದ್ದಾರೆ. ಕುರುಡು ಕಾಂಚಾಣ ನರ್ತನ ಮಾಡ್ತಾ ಇದೆ, ಅದು ಎಲ್ಲಮ್ಮನ ಜೋಗತಿಯ ನರ್ತನದಂತಿದೆ, ಅದು ನರ್ತನವೇ ಆಗಿದೆ. ಅಂದರೆ ಹಣವಿರುವ ಹೃದಯಹೀನ ಶ್ರೀಮಂತರು ಕುರುಡರಾಗಿದ್ದಾರೆ. ಅವರು ಹಣದ ಮದದಿಂದ ನರ್ತಿಸ್ತಾ ಇದ್ದಾರೆ, ದುಷ್ಟರಾಗಿ ವರ್ತಿಸ್ತಾ ಇದ್ದಾರೆ, ಬಡವರನ್ನು ಗೋಳು ಹುಯ್ಕೊಳ್ತಾ ಇದ್ದಾರೆ. ಒಮ್ಮೆ ಕವಿಯೇ ಈ ಪದ್ಯವನ್ನು ಕುರಿತಂತೆ ಹೇಳ್ತಾರೆ, ಮಹಾಲಕ್ಷ್ಮಿಯ ಉಪಾಸಕರು ಎಂದು ಕರೆಯುವಂಥ ಗೊಂದಲಿಗರ ಸಂಪ್ರದಾಯದೊಂದಿಗೆ ಈ ಕವಿತೆಯ ವಸ್ತುವನ್ನು ಇಟ್ಟು ನೋಡಬಹುದು ಅಂತ. ಹಣದ ಹಂಚಿಕೆ ಸರಿಯಾಗಿಲ್ಲ ಅನ್ನುವ ಒಂದು ವಿಷಣ್ಣತೆ ಇಲ್ಲಿದೆ. ಜಗತ್ತಿನಲ್ಲಿ ಹಣಕ್ಕೆ ಕೊರತೆ ಇಲ್ಲ. ಗುಡಿಗಳಲ್ಲಿ, ಮಹಡಿಗಳಲ್ಲಿ, ಅಂಗಡಿಗಳಲ್ಲಿ ಇದರ ಸದ್ದು ಜೋರಾಗಿದೆ. ಆದರೆ ಕಾಂಚಾಣವುಳ್ಳವರಿಗೆ ಕಣ್ಣು ಬರುವ ತನಕ ಬಡವರ ಕಣ್ಣೀರಿಗೆ ಕೊನೆಯಿಲ್ಲ ಎನ್ನುವ ಅರಿವು ನಮಗೆ ಈ ಪದ್ಯದ ಮೂಲಕ ಆಗುತ್ತೆ. ಹಣವುಳ್ಳವರು ಕುರುಡರಾಗಿದ್ದಾರೆ, ಅವರಲ್ಲಿ ದಯೆ ಮತ್ತು ಮಾನವತೆ ಸತ್ತು ಹೋಗಿದೆ. ಕಾಲಿಗೆ ಸಿಕ್ಕವರನ್ನು ತುಳಿತಾ ಅದು ದೌರ್ಜನ್ಯ ಮಾಡ್ತಾ ಇದೆ. ಹಾಗಾಗಿ ಅದರ ಭೀಕರತೆಯನ್ನು ಕವಿತೆ ಇನ್ನಿಲ್ಲದಂತೆ ವರ್ಣಿಸುತ್ತೆ. ಮೈ ಮೇಲೆ ದೇವಿ ಬಂದಾಗ ಅವಳ ಭಕ್ತರು ಆಕೆಯ ಕಾಲಿಗೆ ಬೀಳ್ತಾರೆ, ಅವಳಿಂದ ಅನುಗ್ರಹವನ್ನು ಪಡೀತಾರೆ. ಅಂತ ಉನ್ಮಾದವಿದ್ದಾಗ ಹೊಟ್ಟೆಗಿಲ್ಲದ ಜನರು ಊಟಕ್ಕಾಗಿ ಅವಳ ಕಾಲಿಗೆ ಬೀಳ್ತಾರೆ.